ಸೆವೆಂಟಿ ಫೈವ್ ರುಪೀಸ್ಗೆ ಫುಲ್ ವರ್ತ್ ಐತಿ. ಆ, ಈ ಊಟಿಗೆ ಹೋಗಿ ಬಂದ್ರ ಯಾಕಾರ ಹೋಗಿ ಬಂದ್ವಿ ಈ ತರ ಸಾಕು, ಈ ತರ ವ್ಯೂಸ್ ಕಾಣ್ತೈತಿ ಅಲ್ಲೇ, ಅಷ್ಟು ಚಂದ ಐತಿ. ನನಗ ಡೌಟ್ ಇತ್ತು, ಹೌದಲ್ಲ ಹೌದಲ್ಲ ಅನ್ಕೋತ. ಆಮೇಲೆ ನಾನು ಬೇರೆ ವಿಡಿಯೋ ಎಲ್ಲ ನೋಡಿನ, ಅವ್ರ ಫ್ಯಾಮಿಲಿ ವಿಡಿಯೋ ನೋಡಿದಾಗ ಅವ್ರ ಅವ್ರ ಕನ್ಫರ್ಮ್ ಆತ್ ನನಗ.
ಬುಕ್ ಆಗೈತಿ. ಇಲ್ಲಿಂದ ಮೈಸೂರ, ಮೈಸೂರಿಂದ ಬಾಗಲಕೋಟ, ಬಾಗಲಕೋಟಿಂದ ಮುಧೋಳ.
ಹೋಗೋರ್ ಇದ್ರಂದ್ರ ಪ್ಲಾಟ್ಫಾರ್ಮ್ ನಂಬರ್ ಚೇಂಜ್ ಆಕಿರ್ತಾವ. ನಮ್ದು ಟ್ರೈನ್ ಎಲ್ಲ ಸ್ಟಾಪ್ ಇರ್ತೈತಲ್ಲ, ಅಲ್ಲೇ ಚೇಂಜ್ ಆಕಿರ್.
Wow.
Hello, ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ಗಾರ್ಡನ್ ಇಂದನ ಕಂಟಿನ್ಯೂ ಮಾಡಾಕತ್ತೀನಿ ನಾನು. ಈಗ Rose Garden ನೋಡಾಕತ್ತೀವಿ ನಾವು.
Rose Garden ಬಂದೀವಿ. ಇಲ್ಲಿ ticket per head seventy five rupees. ಇಲ್ಲೇ ಹೋಗುನ್ ಬರ್ರಿ ಈಗ.
ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಆತು Rose Garden. View ನೋಡ್ರಿ ಎಷ್ಟು ಚಂದ ಐತಿ ಅಂತ ಹೇಳಿ. ಅದ್ರ ಹಿಂದ ಮನಿಗಳು ಹೆಂಗ್ ಕಾಣಿಸ್ತಾವ ನೋಡ್ರಿ ಇಲ್ಲೇ, ಒಂದ್ ಮ್ಯಾಲ ಒಂದ್ ಮ್ಯಾಲ ಗುಡ್ಡದ ಮ್ಯಾಲ ಮನಿಗಳು. ಈ ಮನಿಗಳು ನೋಡಾಕ ಬಾಳ ಖುಷಿ ಆತ್ ನನಗ. ಮನಿಗಳಂತೂ ಸಖತ್ ಕಾಣಿಸ್ತಾವ ನೋಡಾಕ, ಕಲರ್ಫುಲ್ ಆಗಿ. ಗಾರ್ಡನ್ ಅಂತೂ ಮಸ್ತ್ ಕಾಣಿಸಾಕ್ತೈತಿ. ಒಳಗ್ ಹೋಗುನ್ ಬರ್ರಿ ಈಗ. ಆ, ಎಷ್ಟ್ ತರಹದ ರೋಸಸ್ ಅದಾವ ಇಲ್ಲೆಲ್ಲ ನೋಡುನು, ರೋಸಸ್ ಪ್ಲಾಂಟ್ಸ್ ಅದಾವ ನೋಡುನು. ಪ್ರತಿಯೊಂದ್ ರೋಸಿಗುನು ಹೆಸರು ಅದಾವ ಇಲ್ಲಿ. ಎಲ್ಲಾ ಹೆಸರು ನಂಗ್ ಶೂಟ್ ಮಾಡಕ್ ಆಗಂಗಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರ. ಆ ಫೋನ್ ಬ್ಯಾಟ್ರಿನೂ ಖಾಲಿ ಆಗೈತಿ. ಆ, ಮಸ್ತ್ ಅದಾವ ರೋಸ್ ಮಾತ್ರ ನೋಡ್ರಿ ಇಲ್ಲಿ ಎಷ್ಟು ವೆರೈಟಿ ರೋಸ್ ಅದಾವ ಅಂತ ಹೇಳಿ ನಿಮ್ಗೆ ಲಾಸ್ಟಿಗೆ ತೋರಿಸ್ತೀನಿ ನಾನು.
ಎಲ್ಲಾ ಮಿಕ್ಸ್ ಕಲರ್ ರೋಸ್ ಅದಾವ ನೋಡ್ರಿ ಇಲ್ಲಿ.
ಎಷ್ಟ್ ವೆರೈಟಿ ರೋಸ್ ಅದಾವ ಇಲ್ಲೇ, ಎಷ್ಟು ಪ್ಲಾಂಟ್ಸ್ ಅದಾವ ಇಲ್ಲೇ ಟೋಟಲ್ ಆಗಿ ಅಂತ ಹೇಳಿ ಎಲ್ಲ ಲಾಸ್ಟಿಗೆ ಹೇಳ್ತೇನೆ ನಿಮಗ. ಆ, ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ತರ ಸಪೋರ್ಟ್ ಇರ್ಲಿ ನಿಮ್ದು. ಯಾಕಂದ್ರ ನಾ ಇನ್ನೂ ಹೊಸ ಹೊಸ ವಿಡಿಯೋ ಹಾಕ್ತನು, ನೋಡಾಕ್ ನಿಮಗ ಇಂಟ್ರೆಸ್ಟಿಂಗ್ ಬರ್ಬೇಕು, ಒಳ್ಳೆ ಕಂಟೆಂಟ್ ಇರ್ಬೇಕು. ನನ್ನ ವಿಡಿಯೋ ನೋಡೋದ್ರಿಂದ ನಿಮಗ ಏನಾದ್ರ ಒಂದ್ ಯೂಸ್ ಆಗ್ಬೇಕು, ನಿಮಗ ಉಪಯೋಗ ಆಗ್ಬೇಕು, ಆ ತರ ವಿಡಿಯೋ ಹಾಕ್ತೇನೆ ನಾನು.
ಜಯಲಲಿತಾ.
ಇದ ಯಾರಿಗಾರ ನಿಮ್ಗ ಊಟಿಗೆ ಹೋಗೋರ್ ಇಂಟ್ರೆಸ್ಟ್ ಇದ್ದವ್ರಿಗೆ ಶೇರ್ ಮಾಡ್ರಿ. ಪ್ರತಿಯೊಂದು ಪಾರ್ಟ್ ಒನ್ ಪಾರ್ಟ್ ಟು ಏನ್ ಹಾಕಿಲ್ಲ ಎಲ್ಲಾ ವಿಡಿಯೋನು ವಾಚ್ ಮಾಡ್ರಿ. ಆ, ಊಟಿಗೆ ಹೋಗುದ್ ಆಗ್ಲಿಕ್ಕಂದ್ರು ನಿಮ್ಗ ಊಟಿಗೆ ಹೋಗಿ ಬಂದಂಗನ ಫೀಲ್ ಆಕತಿ, ಅಷ್ಟು ಕ್ಲಿಯರ್ ಆಗಿ ವಿಡಿಯೋ ಮಾಡೀನಿ. ಪ್ರತಿಯೊಂದು ಊಟಿ ಒಳಗ್ ನಾವ್ ಏನ್ ನೋಡಿವು ಅನ್ನೋದೆಲ್ಲಾನು ನಾನು ಆ ಹಾಕಿನ ವಿಡಿಯೋ. ಲೆಂತಿ ಆಗೋದ್ರಿಂದ ನಾನು ಪಾರ್ಟ್ ಒನ್ ಪಾರ್ಟ್ ಟು ಅತಿ ತರ ಎಲ್ಲ ಮಾಡೀನಿ, ನೀವು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆ, ರೋಸ್ ಗಾರ್ಡನ್ದಾಗ ರೋಸ್ ಮಾತ್ರ ಮುಟ್ಟಾಕ ಹೋಗ್ಬೇಡ್ರಿ, ಅಂದ್ರ ಅಲ್ಲಿ ಫೈನ್ ಐತಿ, ಫೈವ್ ಹಂಡ್ರೆಡ್ ರುಪೀಸ್ ಫೈನ್ ಐತಿ ರೋಸ್ ಏನ್ರ ತಗೊಂಡ್ರ. ಆ ರೋಸ್ ಗಾರ್ಡನ್ ಅಂತೂ ಸಖತ್ ಐತಿ, ಮಸ್ತ್ ಐತಿ, ಬಾಳ್ ಮೇಂಟೆನೆನ್ಸ್ ಚಲೋ ಐತಿ. ಯಾಕಂದ್ರ ಇಲ್ಲಿ ಜಾಸ್ತಿ ಬಿಸಿಲು ಇರಂಗಿಲ್ಲ, ಯಾವತ್ತು ಮಳಿಗಾಲ ಇರ್ತೈತಿ, ಚಳಿಗಾಲ ಇರ್ತಲ್ಲ.
ಯಾಕಿಟ್ಟಾರು?
ಹಂಗಾಗಿ ರೋಸ್ ಗಾರ್ಡ್ ರೋಸ್ ಅಂತೂ ಫುಲ್ ಹೆಲ್ದಿ ಆಗಿದಾವು, ಹೂ ಅಂತೂ ಮಸ್ತ್ ಅದಾವು ನೋಡಾಕ. ನಿಮ್ ಫೋಟೋ ಶೂಟ್ ಅಂತೂ ಮಸ್ತ್ ಅದಾವ ಇಲ್ಲಿ. ರೀಲ್ಸ್ ಮಾಡೋರ್ಗಂತೂ ಮಸ್ತ್ ಇಲ್ಲೇ ಹೋಗ್ ಬರ್ಬೋದು ನೀವು, ವರ್ತ್ ಐತಿ. ಸೆವೆಂಟಿ ಫೈವ್ ರುಪೀಸ್ಗೆ ಫುಲ್ ವರ್ತ್ ಐತಿ.
ಆ ಇದಕ್ ಯಾಕೆ ಕ್ಯಾಬ್ ಫೆಸಿಲಿಟಿ ಮಾಡಿಲ್ಲ ಅಂದ್ರ, ನಾವು ಕರ್ನಾಟಕ ಗಾರ್ಡನ್ Rose Garden ಹೋದ್ರ ಒಂದ್ ದಿವ್ಸ ಪೂರಾ ಬೇಕು. ಅದಕ್ಕಾಗಿ ಕ್ಯಾಬ್ನವ್ರಿಗೆ ವೇಟ್ ಮಾಡಕ್ ಅಷ್ಟೊತ್ತನ ಆಗುದಿಲ್ಲ, ಮತ್ತ ಅಷ್ಟೊತ್ತನ ವರ್ತನು ಅಲ್ಲ ಅಂತ ಹೇಳಿ ಇದನ್ನ ಸ್ವಂತವಾಗಿ ಹೋಗುವಂತ ಇದನ್ನ ಫೆಸಿಲಿಟಿ ಮಾಡ್ಯಾರು. ನೀವು ಎಲ್ ರೂಮ್ ಬುಕ್ ಮಾಡ್ತೀರಿ ಅಲ್ಲಿಂದನ ನೀವು one day Karnataka garden Rose Garden ಎರಡು ಎರಡೂನು ಒಂದ್ ದಿವ್ಸ ಇಟ್ಕೋರಿ. ಮಧ್ಯಾಹ್ನ ತನಕ ಕರ್ನಾಟಕ ಗಾರ್ಡನ್, ಮಧ್ಯಾಹ್ನ ಮೇಲೆ ಊಟ ಮಾಡ್ಕೊಂಡ Rose Garden ನೋಡ್ಕೊಂಡ ಆರಾಮ್ ನೀವು ರೂಮಿಗೆ ಹೋಗಿ ನಿಮ್ದೇನ್ರ ಬೆಳಿಗ್ಗೆ ಬಸ್ ಇದ್ರ ನೈಟ್ ಬಸ್ ಇದ್ರ ಯಾವ ತರ ಇರುತ್ತೆ ನೋಡ್ಕೊಂಡ್ ನೀವು ಆತರ ಹೋಗ್ಬೋದು. ಎಲ್ಲಾನು ಫೆಸಿಲಿಟಿ ಚಲೋ ಐತಿ. ಟೂರಿಸ್ಟ್ ಅಂತೂ ಸಖತ್, ಟೂರಿಸ್ಟ್ ಬಂದವ್ರಿಗಂತೂ ಸಖತ್ ನೋಡ್ಕೋತಾರು ಎಲ್ಲಾರು.
ಇವ್ ನೆಳ ನೆಳ ಕೊಡ್ತಾವ ನೋಡ್ರಿ ಇವ್ ಗುಲಾಬಿ ಹೂವಿನ ಗಿಡಕ್ಕ ನೆಳ ಕೊಡ್ತಾವ್ರಿ.
ಆ ಯಾಕಂದ್ರ ಟೂರಿಸ್ಟ್ ಏರಿಯಾ ಅಲ್ಲ ಅದು. ಟೂರಿಸ್ಟ್ ನ ಹೆಂಗ್ ಟ್ರೀಟ್ ಮಾಡ್ಬೇಕು ಅನ್ನೋದು ಪ್ರತಿಯೊಬ್ರು ಚಲೋ ತಂಗ್ ಮಾಡ್ತಾರು. ಒಂದ್ ಹೋಟೆಲ್ ಆಗ್ಲಿ, ಒಂದ್ ಆಟೋದವ್ರಾಗ್ಲಿ, ಒಂದ್ ಕ್ಯಾಬ್ನವ್ರಾಗ್ಲಿ ಸಖತ್ ಟ್ರೀಟ್ ಚಲೋ ಮಾಡ್ತಾರು.
ಹಾ,
ಚಲೋ ತಂಗ್ ನೋಡ್ಕೋತಾರ ನಮ್ನ. ಮಸ್ತ್ ಐತಿ. ಊಟಿಗ್ ಹೋಗಿ ಬಂದ್ರ ಯಾಕಾರ ಹೋಗಿ ಬಂದಿಪ್ಪ ಅನ್ನೋಂಗಿಲ್ಲ, ಇನ್ನ ಅಲ್ಲೇ ಇರ್ಬೇಕ ಅನ್ನೋಂಗನ ಐತಿ. ಅಷ್ಟ್ ಚಂದ ಐತಿ ವಾತಾವರಣ ಎಲ್ಲಾನು. ಆ ನೀವು ಯಾರು ಹೋಗಿರ್ಲಿಲ್ಲ ಅಂದ್ರ ನಿಮ್ದ ಮದ್ವೆಯಾಗ ಹೊಸದ್ರ ಹೋಗ್ಲಿಲ್ಲ ಅಂದ್ರು ನಮ್ಗತೆ ಈಗಾರ ಹೋಗಿ ಬರ್ರಿ. ಆ ಯಾಕಂದ್ರ ಅವಾಗೆಲ್ಲಾ ಹಳ್ಳಿ ಕಡೆ ಸ್ವಲ್ಪ ಅವಾಗೆಲ್ಲಾ ಕಳ್ಸಾಕ ಇದನ್ ಮಾಡ್ತಿರ್ಲಿಲ್ಲ, ನಾವು ಹೋಗಾಕ್ ಧೈರ್ಯ ಮಾಡ್ತಿರ್ಲಿಲ್ಲ ಅಷ್ಟೆಲ್ಲಾ, ಅವಾಗ ಅಷ್ಟು ಗೊತ್ತಾಕಿರ್ಲಿಲ್ಲ. ಆ ಇವಾಗೆಲ್ಲಾ ಒಂದ್ ಲೆವೆಲ್ಲಿಗ್ ಬಂದ್ಮೇಲ ಆ ಎಲ್ಲಾ ಜಾಗ ನೋಡ್ಬೇಕನ್ನೋ ಆಸೆ ಇರ್ತತ್ಲ, ಹಂಗ ವರ್ಷ ಒಂದೊಂದ್ ಜಾಗ ನೋಡ್ಬೇಕಂತ ಅನ್ಕೊಂಡಿವ್ ನಾವು. ಆ ಯಾವ್ದ್ ನೋಡಿಲ್ಲ ಅದನ್ನ ನೋಡ್ಬೇಕಂತ ಹೇಳಿ ಅನ್ಕೊಂಡಿವು. ಈ ತರ ನೀವೂನು ಹೋಗ್ ಬರ್ರಿ, ಏನು ಭಯ ಇಲ್ದ ಹೋಗ್ ಬರ್ರಿ. ನೋಡಾಕ್ ಮಾತ್ರ ಕಲರ್ ಫುಲ್ ಐತಿ. ಕಣ್ಣೆಲ್ಲಾ ಕಣ್ಣೊಳಗ್ ತುಂಬಿಸ್ಕೊಂಬರ್ರಿ, ಕ್ಯಾಮ್ರಾ ಅನ್ಕಿಂತ ಕಣ್ಣೊಳಗ್ ತುಂಬಿಸ್ಕೊಂಬರ್ರಿ. ಆ ನನಗಂತ್ರು ಎಷ್ಟ್ ಏನ್ ಹೇಳಿದ್ರುನು ಕಡಿಮೆನ, ಎಷ್ಟ್ ಹೊಗಳಿದ್ರುನು ಕಡಿಮೆನ, ಅಷ್ಟು ಖುಷಿ ಆಗಾಕತೈತಿ ನನಗ. ಅಷ್ಟು ಕಲರ್ಫುಲ್ ಆಗಿ ಕಣ್ಣಿಗೆ ಎಷ್ಟ್ ಚಂದ ಕಾಣಿಸತ್ತಂದ್ರ, ನಾವು ಬಿಸಿಲ್ ನಾಡಿನವ್ರೆಲ್ಲ ಇತ್ತಾಗ ಈ ತರ ಹಸಿರು ಹಸಿರು ನೋಡುದು ಚೂರ್ ಕಡಿಮಿ. ಆ ಎಲ್ಲಿ ನೀರು ಇದ್ದಿದ್ ಪ್ರದೇಶ ಒಳಗ ಅಷ್ಟೇ ಇರ್ತತಿ, ಎಲ್ಲಾ ಕಡೆ ಈ ತರ ಸಿಗಂಗಿಲ್ಲ ನಮ್ಗ. ಊಟಿಗ್ ಹೋದ್ರಂತೂ ಎಲ್ ನೋಡಿದ್ರ ನೋಡ್ರಿಪ್ಪ ನೀವು, ಅಷ್ಟು ಸೌಂದರ್ಯನ ಸೌಂದರ್ಯ, ಅಷ್ಟು ನೇಚರ್, ಅಷ್ಟು ಪ್ರಕೃತಿ ಹೆಂಗೈತಿ ಅಂದ್ರ ಸಖತ್ ಐತಿ ನಮ್ದು. ಆ ನೀವು ಈ ತರ ಇನ್ನು ನೋಡುದು ಮಿಸ್ ಮಾಡ್ಕೋಬೇಡ್ರಿ. ನೋಡಿರ್ಲಿಲ್ಲ ಅಂದ್ರ ದಯವಿಟ್ಟು ನೋಡಿ ಬರ್ರಿ.
ಸೌಂದರ್ಯ ಸಮರ ಸೋತವನೇ ಅಮರ
ಆ ಜರ್ನಿ ಮಾತ್ರ ಸಖತ್ ಐತಿ, ಬಜೆಟ್ ಒಳಗುನು ಐತಿ, ನಿಮಗ್ ಜಾಸ್ತಿ ಖರ್ಚುನು ಆಗಂಗಿಲ್ಲ. ನೀವ್ ಯಾವ ತರ ಒಂದು ಬಜೆಟ್ ಐತಿ ನಿಮಗ್ ಬೇಕಂದ್ರ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ.
ಇಲ್ಲಿ.
ನಿಮ್ಗ ಎಷ್ಟ್ ಎಷ್ಟ್ ಖರ್ಚಾಕತಿ ಟೋಟಲ್ ಆಗಿ ಅಂದ್ರುನು ನಾ ಎಲ್ಲಾನು ಕುತ್ಕೊಂಡ್ ಲೆಕ್ಕ ಹಾಕಿ ನೋಡಿ ನಿಮ್ಗ್ ಖರ್ಚುನು ಹೇಳ್ತೇನೆ ಎಷ್ಟಾಗೈತಿ ನಮ್ದು ಅಂತ ಹೇಳಿ. ಆ ನನಗ್ ಮಾತ್ರ ಬಾಳ ಇಷ್ಟ ಆತು. ಇಲ್ಲಿ ರೋಸಸ್ನು ವೆರೈಟಿ ರೋಸಸ್ ಎಷ್ಟ್ ಅದಾವ ಅನ್ನೋದು ಹೇಳ್ತೇನೆ ನಿಮಗ. ಹದಿನಾರು ನೂರ ಎಂಬತ್ ವೆರೈಟಿ ರೋಸ್ ಅದಾವ ಇಲ್ಲಿ. ಪ್ಲಾಂಟ್ಸ್ ಏನೈತಿ ಒಂಬತ್ತು ಸಾವಿರ ಪ್ಲಾಂಟ್ಸ್ ಅದಾವ ಟೋಟಲ್ ಆಗಿ. ರಿಪೀಟ್ ರಿಪೀಟ್ನು ಅದಾವ ಒಂದೊಂದ. ಹಂಗಾಗಿ ಹದಿನಾರು ನೂರ ಎಂಬತ್ತು ವೆರೈಟಿ ರೋಸ್, ಒಂಬತ್ ನೂರ ಒಂಬತ್ ಸಾವಿರ ಪ್ಲಾಂಟ್ಸ್ ಅದಾವ ಇಲ್ಲಿ. ಮತ್ತೆ ಇನ್ನೊಂದ್ ಕಡೆನು ಆ ಮ್ಯಾಲ ಒಂದ್ ರೋ ಒಳಗ್ ಬೇರೆ, ತೆಳಗಿನ ರೋನ ಲೆಕ್ಕ ಬೇರೆ, ಮ್ಯಾಲಿನ ರೋ ಲೆಕ್ಕನ ಬೇರೆ.
ವಾವ್, ಸೂಪರ್ ಲವ್ you.
ನೋಡ್ರಿ ಇಲ್ಲಿ ಬ್ಯೂಟೀಸ್ ಹೆಂಗ್ ಕಾಣ್ತೈತಿ.
ಈ ಮನೆಗಳು ವಿಚಿತ್ರ ಆಗೈತೆ ನಂಗೆ, ಒಂದರಿಂದ ಒಂದರಿಂದ ಮ್ಯಾಲ ಮ್ಯಾಲ.
ಮನಿಗಳ್ ನೋಡ್ರಿ ನೀವು ಗುಡ್ಡದಾಗ ಮ್ಯಾಲ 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 ಹೆಂಗ್ ಕಟ್ಟ್ಯಾರ. ನಮ್ ಕಡೆ ಎಲ್ಲಾ ಹಿಂಗ್ ಕಾಣಂಗಿಲ್ಲ ಊರ.
ಆ ಹೆಲಿಕ್ಯಾಮ್ ಒಳಗ್ ಹಿಂಗ್ ಕಾಣ್ಬೋದು, ಖರೆ ನೀವು ಬರೀ ಸುಮ್ ನಿತ್ರ ಸಾಕು ಈ ತರ ವ್ಯೂಸ್ ಕಾಣ್ತೈತೆ ಅಲ್ಲೇ, ಅಷ್ಟು ಚಂದ ಐತಿ. ಆ ಕೆಳಗಿನ ರೋದಾಗ ಅಷ್ಟ್ ನೋಡಿದ್ರ ನೀವು, ಮ್ಯಾಲಿನ ರೋದಾಗ ಎಷ್ಟದಾವಂದ್ರ ಆ ಏಳ್ನೂರ ಆರ್ ವೆರೈಟಿ ಅದಾವು, ಏಳ್ ಸಾವಿರದ ನಾಲ್ಕನೂರ್ ಪ್ಲಾಂಟ್ಸ್ ಅದಾವು ಇಲ್ಲೇ. ಆ ಟೋಟಲ್ ಆಗಿ ನೋಡ್ಕೋರಿ, ಅದು ಇದು ಟೋಟಲ್ ಮಾಡಿ ನೋಡ್ಕೋರಿ ನೀವು ಅಷ್ಟು ಪ್ಲಾಂಟ್ಸ್ ಅದಾವು. ಆ ನನಗಂತೂ ನೋಡಿದ್ ಇಷ್ಟ ಆತು. ಹಂಗ ಇವ್ರು ಬಂದಿದ್ರಿ ನಮ್ಗ್ ಸ್ವಲ್ಪ ಭೇಟಿ ಆದ್ರ ನಮ್ಗ, ಅವ್ರ ಹೌದಲ್ಲ ಹೌದಲ್ಲ ಅನ್ಕೊಂತನ ಆಮೇಲೆ ಹೌದನ್ ಆದ್ರವ್ರು. ಇವ್ರು ಚಂದನ್ ಶೆಟ್ಟಿ, ಬಿಗ್ ಬಾಸ್ ಚಂದನ್ ಶೆಟ್ಟಿ ಮತ್ತ ನಿವೇದಿತಾ ಗೌಡ ಅದಾರಲ್ಲ, ಅವ್ರ ನಿವೇದಿತಾ ಗೌಡನ ಅಪ್ಪ ಅಮ್ಮ ಬಂದಿದ್ರು ಅಲ್ಲೇ. ಏನ್ ಹಿಂದ್ ಬರಾಕ್ತಾರಲ್ಲ ಅವ್ರ ಅವ್ರಿಬ್ರು. ಆ ನನ್ಗ ಡೌಟ್ ಇತ್ತು ಹೌದಲ್ಲ ಹೌದಲ್ಲ ಅನ್ಕೋತ. ಆಮೇಲೆ ನಾನು ಬ್ಯಾರೆ ವಿಡಿಯೋ ಎಲ್ಲ ನೋಡಿನ, ಅವ್ರ ಫ್ಯಾಮಿಲಿ ವಿಡಿಯೋ ನೋಡಿದಾಗ ಅವ್ರ ಅವ್ರ ಅದ್ ಕನ್ಫರ್ಮ್ ಆತ್ ನನಗ. ಅವರು ಬಂದಿದ್ರಲ್ಲೇ. ಆ ಮೊದ್ಲ ಗೊತ್ತಿದ್ರ ಮಾತಾಡ್ಸ್ಬೋದಿತ್ತು ಅವ್ರನ್ನ. ಆ ನಂಗೂ ಅಷ್ಟ್ ಗೊತ್ತಾಗ್ಲಿಲ್ಲ, ಅವ್ರು ಹೌದಲ್ಲ ಅನ್ಕೋತನ ಬಂದಿದ್ವಿ ನಾವು. ಆ ನೋಡಿದ್ರಲ್ಲ Rose Garden ಹೆಂಗಿತ್ತಂತ ಹೇಳಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ನೀವು ಮಿಸ್ ಮಾಡ್ಕೊಳಕ ಹೋಗ್ಬೇಡ್ರಿ. ಎಷ್ಟು ರೋಸ ಎಷ್ಟು ಸೌಂದರ್ಯ ಐತಿ ಅಂತ ಹೇಳಿ ಮಸ್ತ್ ಐತಿ. ಆ Rose Garden ಮತ್ ಕರ್ನಾಟಕ ಗಾರ್ಡನ್ ಸಪ್ರೇಟ್ ಸಪ್ರೇಟ್ ಯಾಕೆ ಹಾಕಿನಿ ಅಂದ್ರ ನೋಡೋರ್ಗೆ ಈಸಿ ಆಗ್ಲಿ ಅಂತ ಹೇಳಿ.
ರೋಸ್ ಗಾರ್ಡನ್ದು ಆಲ್ಮೋಸ್ಟ್ ಮುಗೀತು. ಇನ್ನು ಊರ್ ಕಡೆ ಹೋಗೋನು. ಬೆಳಗ್ಗೆ ಬಸ್ ಐತಿ ನಮ್ಮದು, ಟೂರಿಸ್ಟ್ ಬಸ್ ಐತಿ. ಊಟಿ ಟು ಮೈಸೂರ, ಮೈಸೂರಿಂದ ಟ್ರೈನ್ ಐತಿ. ಜರ್ನಿ ಮಾತ್ರ ಸಖತ್ತಾತ್ ಮೂರು ದಿವಸ. ಇವಾಗ ನಾವು ರೂಮಿಗೆ ಹೊಂಟೀವಿ, ರೆಸ್ಟ್ ಮಾಡಿ ಬೆಳಗ್ಗೆ ಹೋಗುದು.
ಟೀ ಕಾಫಿ ಮಾಡುವಂತ ಇದು ನೋಡ್ರಿ, ಇಲ್ಲೇ ಒಲಿ ಮ್ಯಾಗ ಮಾಡ್ತಾರ ಇಲ್ಲೆಲ್ಲ. ನಾವು ಕಾಫಿ ಕುಡ್ದಿವಿ ಇಲ್ಲೇ. ಇಲ್ಲೊಂದ್ ಸ್ವಲ್ಪ ಚಾಕ್ಲೇಟ್ ತಗೊಂಡ್ವಿ, ಯಾಕಂದ್ರೆ ಬೆಳಗ್ಗೆ ಹೋಗುದೈತ್ಲ, ಇವಾಗ ತಗೋಬೇಕಂತ ನೈಟ ತಗೊಂಡ್ವಿ. ಆ ಚಾಕ್ಲೇಟ್ ಅಂತೂ ಮಸ್ತ್ ಡಾರ್ಕ್ ಚಾಕ್ಲೇಟ್ ಅದು. ನೀವು ಚಾಕ್ಲೇಟ್ ಪರ್ಚೇಸ್ ಮಾಡೋದು ಮರಿಬೇಡ್ರಿ. ಹೋದ್ರ ಎಲ್ಲಾ ವೆರೈಟಿ ಚಾಕ್ಲೇಟ್ ಅದಾವು. ನಾವು ಒಂದ್ ಸ್ವಲ್ಪ ತಗೊಂಡಿವಿ, ತಿನ್ನೋದು ಕಡಿಮೆ ಆದ್ರೂ ಮಕ್ಕಳಿಗೆಲ್ಲ ತಗೊಂಡ್ಬಂದಿವಿ ನಾವು. ಇದು ಲಾಸ್ಟ್ ಕಾಫಿ ನಾವು ಕುಡಿಯೋದು. ಆ ಲಾಸ್ಟ್ ಕಾಫಿ ಕುಡ್ದ ನಾವು ಹೊಂಟಿವಿ ಈಗ.
ನಾವೀಗ ನಾಲ್ಕನೇ ದಿವ್ಸ ಬೆಳಗ್ಗೆ ಏಳುವರೆ ಆಗೈತಿ. ಈಗ ಸೆವೆನ್ ತರ್ಟಿಗೆನ ಬಿಡಾಕತ್ತೀವಿ. ಎಂಟೂವರೆಗೆ ನಮ್ಮದು ಟೂರಿಸ್ಟ್ ಬಸ್ ಬುಕ್ ಆಗೈತಿ. ಇಲ್ಲಿಂದ ಮೈಸೂರ, ಮೈಸೂರಿಂದ ಬಾಗಲಕೋಟೆ, ಬಾಗಲಕೋಟಿಂದ ಮುಧೋಳ. ಜರ್ನಿ ಅಂತೂ ಸಖತ್ತಿತ್ತು. ನೆಕ್ಸ್ಟ್ ನಾ ಮಾತಾಡ್ತಾನೆ ಮತ್ತೆ. ಇವತ್ತಿನ ವಿಡಿಯೋ ಅಷ್ಟು ವಿಡಿಯೋಗಳು ಇಷ್ಟ ಆಗ್ಯಾವ ಅನ್ಕೊಂಡು ನಿಮ್ಗೆ. ಅಷ್ಟು ನೋಡಿರ್ಲಿಲ್ಲ ಅಂದ್ರೆ ಹಿಂದಿನ ವಿಡಿಯೋಗಳು ನೋಡ್ರಿ. ಪಾರ್ಟ್ ಒನ್ ಪಾರ್ಟ್ ಟು ಈ ಥರ ಹಾಕಿರ್ತೇನೆ ನಾನು, ಈ ಥರ ಹಾಕಿರ್ತೇನೆ. ಎಲ್ಲರಿಗೂ ಇಷ್ಟ ಹಾಕೋ ಅನ್ಕೊಂಡಿನಿ. ಜರ್ನಿ ಮಾತ್ರ ಸಖತ್ತಿತ್ತು. ಯಾರು ಬರೋರ್ದ್ರ ಬರ್ರಿ, ಮಿಸ್ ಮಾಡ್ಕೋಬೇಡ್ರಿ. ಈಗ ಊಟಿಗೆ ಬಾಯ್ ಹೇಳು ಟೈಮ. ಬಾಯ್ ಬಂದೈತಿ ನೋಡ್ರಿ
ಅದು ಒಂದು ಮಿಸ್ ಮಾಡ್ಕೊಂಡು ನಾವು.
ಬಾಟಲ್. ಹ್ಮ್.
ನಾವು ಊಟಿ ಬಸ್ ಸ್ಟ್ಯಾಂಡ್ದಾಗ ಏನ್ ರೂಮ್ ಮಾಡಿದ್ದೀವಲ್ಲ, ಅಲ್ಲಿಂದನ ಗಂಗೋತ್ರಿ ಹೋಟೆಲ್ ಅಂತ ಹೇಳಿ ಬಂದಿವಿ. ಅಲ್ಲೇನ ಬಸ್ ನಿಂತಿರ್ತಾವ ನಾವು. ಈ ಸ್ವೆಟರ್ ಹಾಕೊಂಡವ್ರನ್ನ ತೋರ್ಸಾಕತ್ತೀನಿಲ್ಲ, ಈ ತರ ಪ್ರತಿಯೊಬ್ರು ಸ್ವೆಟರ್ ಹಾಕೋತಾರ ಇಲ್ಲಿ. ವೆರೈಟಿ ವೆರೈಟಿ ಸ್ವೆಟರ್ ನೋಡ್ಬಿಟ್ಟಿನ ಇಲ್ಲಿ, ಚಂದ ಅನಸ್ತ್ ನನಗ. ಅದಕ್ಕ ನಿಮಗ ಒಂದ್ಸಲ ತೋರ್ಸಿನಿ, ಈ ತರ ಇವ್ರ ಬಟ್ಟೆಗಳು ಹಾಕೋ ಇರ್ತಾವಿಲ್ಲ ಅಂತ ಹೇಳಿ. ಹಂಗ ಬಸ್ ಸ್ವಲ್ಪ ತರ್ಬಿತ್ತಲ್ ರೆಸ್ಟ್ ರೂಮಿಗೆ ಹೋಗಾಕ ಅಂತ ಹೇಳಿ ಇಲ್ಲಿ ಈ ತರ ಹಣ್ಣು ತೋರಿಸ್ತೀನಿ ನಿಮ್ಗ. ಇವು ಸೇಮ್ ನೆಲ್ಲಿಕಾಯಿ ಟೈಪ್ ರುಚಿ ಇರ್ತಾವು. ಇಲ್ಲಿ ಪೈನಾಪಲ್ ಅಂತೂ ನೆಕ್ಸ್ಟ್ ಲೆವೆಲ್, ಪೈನಾಪಲ್ ರುಚಿ ಮಸ್ತ್ ಇತ್ತು ಇಲ್ಲಿದು. ನಮ್ಮಲ್ಲಿ ಈ ತರ ರುಚಿ ಅನ್ಸಂಗಿಲ್ಲ, ನಂಗೆ ಹುಳಿ ಅನಸ್ತಾವ ಒಂದ್ ಸ್ವಲ್ಪ. ಮೈಸೂರಿಗೆ ಬಂದ್ವಿ, ಮೈಸೂರು ಬಿಸಿ ಬಾಳೆ ಬೇಳೆ ಬಾತ್ ತಿಂದ್ವಿ. ತಿಂದ ಈಗ ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ ಹತ್ರನ ಇಳ್ಕೊಂಡಿದ್ವಿ ನಾವು. ರೈಲ್ವೆ ಸ್ಟೇಷನ್ ನೋಡ್ರಿ ಒಂದ್ಸಲ ಮೈಸೂರದ್ದು. ಆ ರೈಲ್ವೆ ಸ್ಟೇಷನ್ ಇಂದ ನಾವು ಎ ಸಿ ಏನದು ಎ ಸಿ ಟ್ರೈನ್ ಬುಕ್ ಮಾಡಿದ್ವಿ. ಎ ಸಿ ಟ್ರೈನ್ ಹೆಂಗ್ ಇರತೈತೆ ಅಂತೇಳಿ ತೋರಿಸ್ತಾನೆ. ನಾನು first time A C train ಒಳಗೆ ಹತ್ತಾಕತ್ತೀನಿ, ಯಾಕಂದ್ರ ಸಮ್ಮರ್ ಐತ್ಲ, ಅದ್ರ ಸಂಬಂಧ ಎ ಸಿ ಟ್ರೈನ್ ಬುಕ್ ಮಾಡಿದ್ವಿ. ಆ ಈಗ ಇಲ್ಲಿಂದ ನಾವು ಸ್ವಲ್ಪ ಬಿಸಿಬೇಳೆ ಬಾತ್ ತಿಂದ ಆ ಹೊಂಟಿವಿ. ಯಾಕಂದ್ರ ಮೈಸೂರಿಗೆ ಬಂದ್ರ ಸ್ಪೆಷಲ್ ನಮಗ ಬಿಸಿಬೇಳೆ ಬಾತ್ ತಿನ್ನೋದು. ಹಂಗಾಗಿ ಆ ಮೈಸೂರು ಬಿಸಿಬೇಳೆ ಬಾತ್ ಅಂದ್ರ ಮಿಸ್ ಮಾಡ್ಕೊಳಂಗಿಲ್ಲ ನಾವು. ಅಲ್ಲೇ ಅದನ್ನ ತಿಂದ ಈಗ ನಾವು ನಮ್ ಟ್ರೈನ್ ಐತಿ ಆ ಯಾವಾಗ ಆ ಫೋರ್ ಫೋರ್ ತರ್ಟಿ ಏನೋ ಐತಿ, ನಾವು ಹೊಂಟಿವಿ ಈಗ ಅಲ್ಲೇ. ಇನ್ನೊಂದ ಮುಖ್ಯವಾದ ವಿಷಯ ಏನ್ ಹೇಳ್ಬೇಕಂದ್ರ, ನೀವು ರೈಲ್ವೆ ಸ್ಟೇಷನ್ ಹೊಸದಾಗಿ ಹೋದ ಹೋಗಿದ್ರಂದ್ರ ಹೋಗೋರ್ ಇದ್ರಂದ್ರ ಪ್ಲಾಟ್ಫಾರ್ಮ್ ನಂಬರ್ ಚೇಂಜ್ ಆಕಿರ್ತಾವ. ನಮ್ದು ಟ್ರೈನ್ ಎಲ್ಲ ಸ್ಟಾಪ್ ಇರ್ತೈತ್ಲ, ಅಲ್ಲೇ ಚೇಂಜ್ ಆಕಿರ್ತಾವು. ಯಾವ ಪ್ಲಾಟ್ಫಾರ್ಮ್ ಅನ್ನೋದು ಟಿಕೆಟ್ನಾಗ ಒಂಥರ ಇರ್ತೈತಿ, ಅಲ್ಲಿ ಹೋದಿಂದ ಕೇಳಿದ್ರ ಒಂಥರ ಇರ್ತೈತಿ, ಆಮೇಲೆ ಅನೌನ್ಸ್ನ ಒಂಥರ ಬರ್ತೈತಿ. ಅದನ್ನ ಲಕ್ಷ್ಯವಾಗಿ ಕೇಳ್ಕೊಂಡ ಯಾವ ಪ್ಲಾಟ್ಫಾರ್ಮ್ ಅನ್ಕೊಂಡ ನೀವು ಅಡ್ವಾನ್ಸ್ ಹೋಗಿ ನಿಂದ್ರಲ್ಲೇ ಒಂದ್ ಅರ್ಧ ತಾಸ ಅಡ್ವಾನ್ಸ್ನ ನಿಮಗ ಅನೌನ್ಸ್ ಆಕತಿಲ್ಲೇ. ಯಾವ್ದು ಯಾವ್ದ್ ನೀವು ಮಾಡಿರ್ತಿರಲ್ಲ ಬುಕ್, ಆ ಟ್ರೈನ್ ಹೆಸರು ಹೇಳ್ತಾರೋ, ಅದನ್ನ ಹೇಳೇ ಯಾವ ಪ್ಲಾಟ್ಫಾರ್ಮ್ ನಿಂತೈತೆ ಅನ್ನೋದು ಹೇಳ್ತಾರೋ, ಅದನ್ನ ಹುಷಾರಾಗಿ ನೋಡ್ಕೋರಿ. ಹಂಗ ಎ ಸಿ ಟ್ರೈನ್ ಒಳಗ ಏನ್ ಸ್ಪೆಷಲಿಟಿ ಇರ್ತೈತೆ ಅನ್ನೋದು ಹೇಳ್ತಾರ ನಿಮಗ. ಎರಡ್ ತೆಲ್ದಿಂಬ ಕೊಡ್ತಾರು, ಆಮೇಲೆ ಎರಡ್ ಬೆಡ್ಶೀಟ್ ಕೊಡ್ತಾರು, ಆ ಇಲ್ಲ ಸಾರಿ ಒಂದ್ ತೆಲ್ದಿಂಬ ಎರಡ್ ಬೆಡ್ಶೀಟ ಒಂದ್ ರಗ್ ಕೊಡ್ತಾರು. ಅಲ್ಲಿ ಎ ಸಿ ಇರ್ತೈತಿ, ಹಂಗಾಗಿ ಸ್ವಲ್ಪ ಕಾಸ್ಟ್ಲಿ ಇರ್ತೈತಿ ಅದು ಬುಕ್ಕಿಂಗ್ ಚಾರ್ಜ. ಅಷ್ಟ ನಾರ್ಮಲ್ ಅದಕ್ಕ ಅಷ್ಟ ಡಿಫ್ರೆನ್ಸ್ ಇರ್ತೈತಿ. ಸ್ವಲ್ಪ ಫೆಸಿಲಿಟಿ ಚಲೋ ಇರ್ತೈತಿ, ಕೂಲ್ ಕೂಲ್ ಆಗಿರ್ತೈತಿ, ಕ್ಲೀನ್ ಇರ್ತೈತಿ, ಹೈಜಿನ್ ಇರ್ತೈತಿ ಇಷ್ಟ. ಆ ನಾವು ಮತ್ತ ಬಾಗಲಕೋಟೆ ಸ್ಟೇಷನ್ಗೆ ಬಂದ್ ಇಳದ ಆಮೇಲೆ ಮನಿಗ್ ಹೋಗಿದ್ರ ಅವತ್ತನ ವಾರ ನಮ್ದು ಮುಗಿಯಿದ್ದು, ಆ ವಾರ ಹಿಡಿದಿದ್ರ ನಮ್ದು. ಬಂದ್ ಅದನ್ನೆಲ್ಲ ಮಾಡ್ಕೊಂಡ್ವಿ. ಮನಿಗ್ ಬಂದ ಹೋಗಿ ಬರೋದೊಂದ್ ಖುಷಿ ಇರ್ತೈತಿ. ಬಂದಿದ್ ಕ್ಲೀನಿಂಗ್, ಆಮೇಲೆ ಬಟ್ಟೆ ಎಲ್ಲ ಮತ್ತ ಓದುದು ಎಲ್ಲಾ ಒಗದ್ ಹಾಕ್ಬೇಕು. ಅಲ್ಲೇನು ನಾವು ಬಟ್ಟೆ ಒಗದಿರ್ಲಿಲ್ಲ.
ಇಷ್ಟ ಆಗಿತ್ತು ನಮ್ಮ ಜರ್ನಿ.
ನಿಮಗ್ ಇಷ್ಟ ಆದ್ರ ಏನ್ ಮಾಡ್ಬೇಕಂತ ಗೊತ್ತೈತಿ. ಎಲ್ಲಾ ಎಪಿಸೋಡ್ ದಯವಿಟ್ಟ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವತ್ತಿನ ಜರ್ನಿ ವಿಡಿಯೋಗಳು ಎಲ್ಲಾ ಮುಗ್ದು ಲಾಸ್ಟ್ ವಿಡಿಯೋ ಇದು. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.